ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧೆ. ನಾನು ನಿಮ್ಮ ರೂಪ ಕನ್ನಡತೆ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 15. ಏನಾಯಿತು ಎಂದು ಕೇಳಲು ಅಳುತ್ತಾ ಎಲ್ಲವ ವಿವರಿಸಿದ ನಿಧಿಯ ಮಾತು ಕೇಳಿ, ಅದಕ್ಕೆ ಹೇಳಿದ್ದು ನಿಂಗೆ ದಡ್ಡಿ, ನನ್ನ ಹೋಟೆಲ್ ಥರ ಎಲ್ಲ ಇರಲ್ಲ, ಬಾರಿಲ್ದೆ ಯಾವ ಪಾರ್ಟಿ ಆಗಲ್ಲ, ಹಣ ಕೊಡ್ತಾರೆ ಅಂತ ಒಪ್ಕೊಂಡ್ಬಿಟ್ಟ, ಸಾವಿರಗಟ್ಟಲೆ ಒಂದೇ ದಿನಕ್ಕೆ ಕೊಡ್ತಾರೆ ಅಂದರೆ ಅಲ್ಲಿ ಏನೋ ಇದೆ, ಜೊತೆಗೆ ಇಷ್ಟು ದೊಡ್ಡ ಪಾರ್ಟಿಗೆ ಹುಡುಗ ಸರ್ವರ್ ಇಡದೆ ನಿಮ್ಮನ್ನು ಕರೆದಿದ್ದಾಗಲೇ ಅಂದರೆ ಅರ್ಥ ಮಾಡ್ಕೋಬೇಕಲ್ವಾ ದಡ್ಡಿ, ಯಾಕಿಷ್ಟು ಬ್ಲೈಂಡ್ ಆಗಿ ಒಪ್ಪಿದೆ, ಎಂಜಿನಿಯರಿಂಗ್ ಮಾಡಿದೀಯಾ, ನಿನಗೆ ಇಷ್ಟು ಕಾಮನ್ ಸೆನ್ಸ್ ಇಲ್ವಾ ಎಂದು ವಸಿಷ್ಠ ಜೋರಾಗಿ ಗದರಲು ಅಳುತ್ತಿದ್ದವಳ ಕಡೆಗೆ ಅಚ್ಚರಿಯಿಂದ ನೋಡಿದ ಋಷಭ್, what, engineering ಮಾಡಿದಿ, ಸರ್ವರ್ ಕೆಲಸ ಮಾಡ್ತಿದೀಯಾ ಎಂದು ಆಶ್ಚರ್ಯ ತೋರಿದ. ಇಂದಿಗೆ ಅವಳ ಬದುಕು ಮತ್ತೊಂದು ದಿಕ್ಕಿನಲ್ಲಿ ಸಾಗಲು ತಯಾರಾಗಿತ್ತು. ಹೌದು ಸರ್, ಆದರೆ ಇನ್ನೂ ಕಂಪ್ಲೀಟ್ ಆಗಿಲ್ಲ ಎಂದಳು ಅವರ ನೋಡುತ್ತಾ ಮೆಲ್ಲಗೆ. ಯಾವ ಬ್ರಾಂಚ್ ಎಂದ ಅನುಮಾನದಿಂದ ಅವಳ ನೋಡುತ್ತಾ. E&C ಎಂದಾಗ ಉಬ್ಬೇರಿಸಿದವ, ಪ್ಲೇಸ್ಮೆಂಟ್ ಎಲ್ಲ ಬರುತ್ತೆ ಅಲ್ವಾ, ಅಟೆಂಡ್ ಮಾಡಿಲ್ವಾ ಎಂದ ತಕ್ಷಣವಾಗಿ. ಇಲ್ಲ ಸರ್ ಎಂದಾಗ ಕೋಪ ಬಂದರೂ ತಡೆದು ಅವಳನ್ನು ನೋಡಿ, it's my card, ನಾಳೆ ಮಾರ್ನಿಂಗ್ ಶಾರ್ಪ್ 10ಕ್ಕೆ ನನ್ನ ಆಫೀಸ್ಗೆ ಬಾ, ಇಲ್ಲಿವರೆಗೂ ಹೇಗಿತ್ತೋ ಗೊತ್ತಿಲ್ಲ, ಬಟ್ ನನ್ನ ಆಫೀಸ್ಗೆ ಬಂದಮೇಲೆ ನನಗೆ ಡಿಸಿಪ್ಲಿನ್ ಟೈಮ್ ಸೆನ್ಸ್ ಇರಬೇಕು ಎಂದ ತಣ್ಣಗೆ. ಓಕೆ ಸರ್, ಆದರೆ ನನ್ನ ಎಜುಕೇಷನ್ ಇನ್ನೂ ಕಂಪ್ಲೀಟ್ ಆಗಿಲ್ಲ ಎಂದಳು ಖುಷಿಯಿಂದಲೇ. ಇನ್ನೂ 2 or 3 months ಅಲ್ವಾ, ಅಲ್ಲಿವರೆಗೂ ವರ್ಕ್ ಫ್ರಮ್ ಹೋಮ್ ಕೊಡ್ತೀನಿ ಅಥವಾ ಇಂಟರ್ನ್ಶಿಪ್ ಮಾಡ್ಕೊ, ಆಮೇಲೆ ರೆಗ್ಯುಲರ್ ಬರುವಂತೆ. ಬಟ್ ಇದಾದ ಮೇಲೆ ಎಲ್ಲಾದರೂ ಬೇರೆ ಕಡೆ ಜಾಬ್ ಮಾಡೋದು ಗೊತ್ತಾದರೆ I swear ನಾನು ಮನುಷ್ಯ ಆಗಿರಲ್ಲ ಎಂದಾಗ ತಲೆ ಆಡಿಸಿ, ನಿಮ್ಮಿಂದ ತುಂಬ ಉಪಕಾರ ಆಯಿತು ಸರ್ ಎಂದವಳೆ ಪಕ್ಕದಲ್ಲಿದ್ದ ವಸಿಷ್ಠ ಅವರ ನೋಡಿ, ಅಯ್ಯೋ ಸರ್ ಕ್ಷಮಿಸಿ, ನಿಮ್ಮನ್ನು ಕೇಳಲೇ ಇಲ್ಲ ಎಂದವಳು ಗಾಬರಿಯ ಮುಖ ಮಾಡಿ, ನಾನು ಇನ್ಮುಂದೆ ನಿಮ್ಮ ಹೋಟೆಲ್ಗೆ ಕೆಲಸಕ್ಕೆ ಬರೋದಕ್ಕೆ ಆಗಲ್ಲ, ನಿಮಗೆ ಒಪ್ಪಿಗೆನಾ ಸರ್ ಎಂದಳು. ಅದೇ ಮುಗ್ಧತೆ ಅಲ್ಲವೇ ಅವಳಲ್ಲಿ ಹಿಡಿಸಿದ್ದು. ಇಲ್ಲ, ನನಗೆ ಒಪ್ಪಿಗೆ ಇಲ್ಲ ಅಂದರೆ ನೀನು ಹೋಗಲ್ವಾ ಎಂದರು ಗಂಭೀರವಾಗಿ ಅವಳನ್ನೇ ನೋಡುತ್ತಾ. ಇಲ್ಲ ಸರ್, ಕಷ್ಟದಲ್ಲಿ ಕೆಲಸ ಕೊಟ್ಟಿದ್ದೀರಾ, ಈಗ ಚೆನ್ನಾಗಿರೋ ಕೆಲಸ ಸಿಕ್ತು ಅಂತ ನಾನು ಬಿಟ್ಟೋದ್ರೆ ಮನುಷ್ಯತ್ವಕ್ಕೆ ಬೆಲೆ ಇರಲ್ಲ ಎಂದಳು ಮುದ್ದಾಗಿ. ಇವರ ಕಂಪನಿಯಲ್ಲಿ ಬೆಳಗ್ಗೆಗಲ್ವ ಕೆಲಸ, ನೀನು ಸಂಜೆ ಹೋಟೆಲ್ಗೆ ಬಾ ಎಂದರು ಮತ್ತೂ ಕೋಪ ನಟಿಸುತ್ತಲೇ. ಓಕೆ ಸರ್ ಎಂದು ಒಪ್ಪಿದವಳ ತಕ್ಷಣ ಅವಳನ್ನು ತನ್ನೆದೆಗೆ ಬರಕಿಸಿಕೊಂಡವರು, ಇಷ್ಟೊಂದು ಒಳ್ಳೆತನ ಒಳ್ಳೆಯದಲ್ಲ ಮಗಳೇ, ನೀನು ಒಳ್ಳೆ ಕಡೆ ಕೆಲಸ ಮಾಡು, ಅಷ್ಟು ಸಾಕು ನನಗೆ ಎಂದರು ಅವಳ ತಲೆ ನೇವರಿಸುತ್ತಾ. ನನ್ನ ಮಗಳೇ ಅಂದ್ರ ಸರ್ ಎಂದಳು ಕಣ್ತುಂಬಿಕೊಂಡು. ಇದುವರೆಗೂ ಯಾರ ಬಾಯಿಂದಲೂ ಮಗಳು ಎಂಬ ಪದ ಕೇಳಿಲ್ಲವಲ್ಲ ಆಕೆ. ಯಾಕಮ್ಮ ಇಷ್ಟ ಆಗಲಿಲ್ವಾ ಎಂದರು ಬೇಜಾರಿನಿಂದ. ಇಲ್ಲ ಸರ್, ಜನ್ಮ ಕೊಟ್ಟು ಓಡಿ ಹೋದ ಅಪ್ಪನ ಸ್ಥಾನ ನಿಮಗೆ ಕೊಡೋದಕ್ಕೆ ಇಷ್ಟ ಇಲ್ಲ, ಪ್ಲೀಸ್ ತಪ್ಪು ತಿಳ್ಕೊಬೇಡಿ, ನನಗಷ್ಟಕ್ಕೆ ಆದ ನೀವು ಅಪ್ಪನಿಗಿಂತ ಹೆಚ್ಚು ಎಂದವಳ ಮಮತೆಯಿಂದ ನೋಡಿ, ಆಯಿತು ಕಣಮ್ಮ ಎಂದವರು ಋಷಭನ್ನು ನೋಡಿ, ನೀವು ಎಂದರು ಕಣ್ ಸಂಕುಚಿಸಿ. ಋಷಭ್, ಋಷಭ ಅರಸ್ ಅಂಕಲ್, ನಿಮ್ಮ ಬಗ್ಗೆ ತುಂಬ ಕೇಳಿದ್ದೀನಿ, ವಸಿಷ್ಠ ಹೋಟೆಲ್ಸ್ ಬಾಸ್ ಅಲ್ವಾ ಎಂದಾಗ ಅವನ ನೋಡಿ ನಗುತ್ತಾ, ನಿನ್ನ ಸಹ ನೋಡಿದ್ದೆ, ಆದರೆ ಬೇಗ ನೆನಪಾಗಲಿಲ್ಲ, ವಯಸ್ಸಾಯ್ತಲ್ವಾ ಎಂದು ತಮಾಷೆ ಮಾಡಿದರು. ಆದರೆ ಇವರ ಮಾತು ಏನೊಂದು ಕೇಳದ ವೈಭವ್ ಮಾತ್ರ ನಿಂತಲ್ಲೇ ಚಡಪಡಿಸುತ್ತಿದ್ದ. ವಸಿಷ್ಠ ಅವರು ಅವಳ ತಬ್ಬಲು ಹೊಟ್ಟೆಯಲ್ಲಿ ಬೆಂಕಿ ಹಚ್ಚಿಸಿಕೊಂಡಿದ್ದ. ಅಂಕಲ್ ತಮಾಷೆ ಮಾಡಿಬಿಡಿ, ನೀವಿನ್ನೂ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಗೊತ್ತಾ, ನಿಮ್ಮ ಮುಂದೆ ನಾವೇ ಡಲ್ ಎಂದ ಋಷಭ್. ಹೌದಪ್ಪ, ಮತ್ತೆ ಹೇಗೆ ನಡೀತಿದೆ ಕಂಪನಿ? ನಮ್ಮ ನಿಧಿನ ಕೆಲಸಕ್ಕೆ ತಗೊಂಡಿದೀಯಾ, ಇನ್ಮುಂದೆ ಚೆನ್ನಾಗೇ ನಡೆಯುತ್ತೆ ಬಿಡು ಎಂದು ಅವನಿಗೆ ಕೈ ನೀಡಲು, ಇವಳನ್ನು ನೋಡಿದ್ದೆ ನನಗೆ ನಮ್ಮ ಸ್ಮಯ ನೆನಪಾದ್ಲು ಅಂಕಲ್, ಅವಳಷ್ಟೇ ವಯಸ್ಸು, ಆದರೆ ಅವಳು ಹಠ ಮಾಡ್ತಾ ಎಲ್ಲವನ್ನು ಪಡ್ಕೊಂಡು ಹ್ಯಾಪಿಯಾಗಿದ್ದಾಳೆ. ಆದರೆ ಇವಳು ಇಷ್ಟು ವಯಸ್ಸಿಗೆ ಓದಿನ ಜೊತೆ ಜವಾಬ್ದಾರಿ ತಗೊಂಡಿದ್ದಾಳೆ. I feel proud of you ಎಂದು ಅವಳನ್ನು ತಬ್ಬಿದ. ಇನ್ನೂ ಕೇಳಬೇಕೇ, ತನಗಿಂತ ಚೆನ್ನಾಗಿರುವ ಶ್ರೀಮಂತ ಒಬ್ಬ ನಿಧಿಯ ತಬ್ಬಿದ್ದು ನೋಡಿದವನ ಮೈ ಕೆಂಡದಂತೆ ಉರಿಯಿತು. Thank you sir ಎಂದು ಅಪರಿಚಿತಳಿಗೆ ಇಬ್ಬರೂ ಅಷ್ಟು ಪ್ರೀತಿ ಕೊಡ್ತಿದ್ದೀರಾ ಎನ್ನಲು ಇಬ್ಬರು ಮೆಲ್ಲುನಕ್ಕರು. ಅಪರಿಚಿತಳು ಅಂತ ಯಾಕೆ ಹೇಳ್ತೀಯಮ್ಮ, ನಿನ್ನ ಹಾಗೆ ನನಗೆ ಮಗಳಿದ್ದಾಳೆ, ಅವರಿಗೆ ತಂಗಿ ಇದ್ದಾಳೆ ಎಂದ ವಸಿಷ್ಠ ಅವರು ಹೇಳುವಾಗ ನಿಧಿ ಪೇಮೆಂಟ್ ಕೊಡ್ತಿದ್ದಾರೆ ಎಂದು ಒಬ್ಬರು ಹೇಳಲು, ಸರ್ ಒಂದು ನಿಮಿಷ ಹಣ ತಗೊಂಡು ಬರ್ತೀನಿ ಎಂದು ಅವಳತ್ತ ನಡೆಯಲು, ತುಂಬ ಮುಗ್ದೆ, ತುಂಬ ಒಳ್ಳೆ ಹುಡುಗಿ, ತುಂಬ thanks ಕಣಪ್ಪ ಅವಳಿಗೆ ಒಂದೊಳ್ಳೆ ಕೆಲಸ ಕೊಟ್ಟಿದ್ದಕ್ಕೆ ಎಂದರು ವಸಿಷ್ಠ ಋಷಭ್ನ ಕುರಿತು. Thanks ಎಲ್ಲ ಯಾಕೆ ಸರ್, ಅವಳ ಮುಗ್ಧತೆ ಒಳ್ಳೆತನ ಓದಿಗೆ ತಕ್ಕಂತೆ ಕೆಲಸ ಕೊಟ್ಟಿದ್ದೀನಿ ಎಂದ ವಿನಯದಿಂದ. ತುಂಬ ಸಂತೋಷ, ನಿಮ್ಮಂಥ ಹುಡುಗರು ಈಗಿನ ಕಾಲದಲ್ಲಿ ತುಂಬ ಕಡಿಮೆ ಎನ್ನಲು ನಕ್ಕವ, ರೆಸ್ಪೆಕ್ಟ್ ಕೊಡಬೇಡಿ ಸರ್, ನಾನು ನಿನಗಿಂತ ತುಂಬ ಚಿಕ್ಕವನು ಎಂದವನ ಹೆಗಲು ಬಳಸಿ ಅವಳಿಗೆ ಅಡ್ವಾನ್ಸ್ ಕೊಡಪ್ಪ, ಏನೋ ಎಮರ್ಜೆನ್ಸಿ ಇದೆ ಅನಿಸುತ್ತೆ, ಅದಕ್ಕೆ ಹಿಂದೆ ಮುಂದೆ ಯೋಚಿಸದೆ ಈ ಕೆಲಸಕ್ಕೆ ಒಪ್ಪಿದಾಳೆ ಎಂದವರ ಮಾತಿಗೆ, ಹ್ಞೂ ಸರ್, ನಾನು ಯೋಚಿಸಿದ್ದೆ, ನಾಳೆ ಬೆಳಗ್ಗೆ ಅವಳು ಬಂದ ತಕ್ಷಣ ಅಪಾಯಿಂಟ್ಮೆಂಟ್ ಲೆಟರ್ ಜೊತೆ ಪೂರ್ತಿ ಸ್ಯಾಲ್ರಿನೂ ಕೊಟ್ಟು ಬಿಡ್ತೀನಿ ಎಂದವನ ಒಳ್ಳೆಯ ಗುಣಕ್ಕೆ ಮನಸೋತು, ನೀನು ತುಂಬ ಇಷ್ಟ ಆದೆ ಕಣಪ್ಪ, ಒಮ್ಮೆ ನನ್ನ ಮನೆಗೆ ಊಟಕ್ಕೆ ಬಾ ಎಂದು ಆಹ್ವಾನ ನೀಡಲು ನಕ್ಕವ, ಸಮಯ ಕೂಡಿದಾಗ ಬರ್ತೀನಿ ಸರ್ ಎಂದ. ನಂತರ ಏನೇನು ಮಾತನಾಡುವಾಗ, ಸರ್ ನೋಡಿ 5,000 ಕೊಡ್ತೀನಿ ಎಂದು 4,000 ಕೊಟ್ಟಿದ್ದಾರೆ, ಇದಕ್ಕಾಗೆ ಬೆಳಗ್ಗೆಯಿಂದ ಅಡುಗೆ ಕೆಲಸದ ಜೊತೆಗೆ ಅರೇಂಜ್ಮೆಂಟ್ಸ್ ಕೂಡ ಮಾಡಿದ್ದೀನಿ ಎಂದವಳ ಬೇಸರದ ಮುಖ ನೋಡಿ, ಅಬ್ಬಾ ಅಷ್ಟು ದೊಡ್ಡ ಕಂಪನಿಯಲ್ಲಿ ಕೆಲಸ ಸಿಕ್ಕಿದ್ರೂ 1,000ಕ್ಕೆ ಅಳ್ತೀಯಲ್ಲ ನಿಧಿ, ಈಗ ಇದರಲ್ಲಿ ನಮ್ಮಿಬ್ಬರಿಗೂ ಟ್ರೀಟ್ ಕೊಡ್ಸಲ್ವಾ ಕೆಲಸ ಸಿಕ್ಕಿದ ಖುಷಿಗೆ ಎಂದ ವಸಿಷ್ಠ ಅವರು ಕೇಳಲು, ಅಯ್ಯೋ ಅಮ್ಮನ ಮೆಡಿಸಿನ್ಗೆ ತುಂಬ ಹಣ ಬೇಕು ಸರ್, ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಚೆನ್ನಾಗಿ ನೋಡಲ್ಲ ಅಂತ ಪ್ರೈವೇಟಲ್ಲಿ ತೋರಿಸಿದೆ, ಅವರು ಒಂದು ಟ್ಯಾಬ್ಲೆಟ್ಗೆ 1,000 ಹೇಳ್ತಾರೆ, ಇನ್ನು ಕೆಲಸ ಮಾಡಿ ತಿಂಗಳ ಕೊನೆಗೆ ಸ್ಯಾಲ್ರಿ ಸಿಗೋವರೆಗೂ ಇದೇ ಹಣದಲ್ಲಿ ನಿಭಾಯಿಸಬೇಕಲ್ವಾ ಎಂದು ಮನದಲ್ಲಿ ಏನೂ ಇಟ್ಟುಕೊಳ್ಳದೆ ಬಡಬಡನೆ ಮಾತನಾಡಿದವಳ ನೋಡಿ, ನಾನು ನಾಳೆ ಪೂರ್ತಿ ಸ್ಯಾಲ್ರಿ ಕೊಡ್ತೀನಿ, ಮಂತ್ಲಿ 1,000 ಕಟ್ ಮಾಡ್ಕೋತೀನಿ ಓಕೆನಾ ಎಂದಾಗ ತಾನೇ ಮುಂದಾಗಿ ಅವನ ತಬ್ಬಿದಳು. ಈಗ ಕೇಳಬೇಕೆ, ಗರ್ವಿಷ್ಠನ ಮಗನ ಹೊಟ್ಟೆಯಲ್ಲ ಕಿಡ್ನಿ, ಕರುಳು, ಲಿವರ್ ಎಲ್ಲ ಬೆಂಕಿ ಉಂಡೆಂತೆ ಉರಿಯುತ್ತಿದ್ದವು.
ಸರಿ, ಟೈಮ್ ಆಯಿತು, ನಾನು ಬರ್ತೀನಿ ಎಂದು ಋಷಭ್ ಹೊರಟಾಗ ಅವನನ್ನು ಬೀಳ್ಕೊಟ್ಟಳು. ನೀನು ಹೇಗೆ ಹೋಗ್ತೀಯಾ ಎಂದರು ನಿಂತಿದ್ದವಳ ನೋಡಿ. ಅವರೇ ಕರೆದುಕೊಂಡು ಬಂದಿದ್ದು ಸರ್, ಅವರೇ ಬಿಡ್ತೀನಿ ಅಂದರು ಎಂದಳು ನಗುತ್ತಲೆ. ಬೇಡ ಇರಮ್ಮ, ನಾನು ಮನೆಗೆ ಹೋಗ್ತಿದ್ದೀನಿ. ನನ್ನ ಮಗ ನಿನ್ನ ಫ್ರೆಂಡ್ ಎಲ್ಲಿದ್ದಾನೋ ನೋಡಿ ಬರ್ತೀನಿ, ಆಮೇಲೆ ಜೊತೆಗೆ ಹೋಗೋಣ ಎಂದಾಗ ತಲೆ ಆಡಿಸಿದಳು ಅವರ ಮಾತಿಗೆ. ವಸಿಷ್ಠ ಅವರು ಅಂತ ನಡೆದಿದ್ದ ಪಾರ್ಕಿಂಗ್ ಬಳಿ ಒಬ್ಬಳೇ ನಿಂತಿದ್ದವಳ ಬಳಿ ಬಂದ ವೈಭವ್. ವೈಭವ್, ಸರ್ ನಿನ್ನ ಹುಡುಕಿಕೊಂಡು ಹೋದರು ಎಂದಳು ಅವನನ್ನು ನೋಡಿದ್ದೆ. ಆದರೆ ಎಷ್ಟು ಚೆನ್ನಾಗಿ ನಾಟಕ ಆಡ್ತೀಯಲ್ಲ ಎಂದವ ಅವಳನ್ನೇ ದೀರ್ಘವಾಗಿ ನೋಡಿದ. ಮನದಲ್ಲಿ ಬೆಂಕಿ ಉರಿಯುತ್ತಿತ್ತಲ್ಲ. ಯಾವ ನಾಟಕ ವೈಭವ್ ಎನ್ನುವಾಗ ಅವಳ ಫೋನ್ ರಿಂಗಣಿಸಿತು. ಆದರೂ ಕರೆ ಸ್ವೀಕರಿಸದೆ ಅವಳ ಮುಂದೆ ಬಂದ. What a plan ಎಂದ ಚಪ್ಪಾಳೆ ತಟ್ಟಿ. ಏನು ಪ್ಲಾನ್ ವೈಭವ್ ಎಂದಳು ಅವನ ಮಾತಿನ ಅರ್ಥವನ್ನು ಅರಿಯದೆ. ನೋಡೋಕೆ ಮಾತ್ರ ಮುಗ್ದೆ, ಕಾಲೇಜಲ್ಲಿ ಪ್ಲೇಸ್ಮೆಂಟ್ ಬರ್ತಿದೆ ಬಾ ಅಂದರೆ ಇಲ್ಲಿಗೆ ಸರ್ವ್ ಮಾಡೋಕೆ ಅಂತ ಬಂದಿದ್ದು ಯಾಕೆ ಅಂತ ಇವಾಗ ಅರ್ಥ ಆಯಿತು ನನಗೆ ಎಂದ ಹಲ್ಕಚ್ಚಿ. ಅಮ್ಮನಿಗೆ ಹುಷಾರಿರಲಿಲ್ಲ ಅನ್ನಲ್ಲ ಎಂದಳು ಮುಗ್ದೆ. ಅಲ್ಲ, ಇಂಥ ಪಾರ್ಟಿಗೆ ದೊಡ್ಡ ದೊಡ್ಡವರು ಬರ್ತಿದ್ದಾರೆ, ಅವರ ಮುಂದೆ ನಿನ್ನ ಬ್ಯೂಟಿ ತೋರಿಸಿ ಬುಟ್ಟಿಗೆ ಹಾಕೊಳ್ಳೋಕೆ ಅಂತ. ನಾನೇ ನೋಡಿದ್ನಲ್ಲ, ನನ್ನಪ್ಪನನ್ನು ಮರಳು ಮಾಡಿದ್ದಲ್ದೆ ಅರಸು ಕಂಪನಿಯ CEOನೇ ಬುಟ್ಟಿಗೆ ಹಾಕ್ಕೊಂಡ್ಬಿಟ್ಟೆ. ಗ್ರೇಟ್, ಇನ್ಮುಂದೆ ಸಾವಿರ ಅಲ್ಲ ಲಕ್ಷ ಸ್ಯಾಲ್ರಿ ಬರುತ್ತೆ ಅನಿಸುತ್ತೆ ಎಂದು ವ್ಯಂಗ್ಯ ಮಾಡಲು ಕಣ್ತುಂಬಿಕೊಂಡು ಅವನನ್ನೇ ನೋಡಿದಳು ನಿಧಿ. ವೈಭವ್, ಏನು ಮಾತಾಡ್ತಿದ್ದೀನಿ ಅನ್ನೋ ಅರಿವಿದೆಯಾ ನಿಂಗೆ? ನಾನು ಯಾಕೆ ಹಾಗೆ ಮಾಡಲಿ? ನಾನು ಹೋಟೆಲಲ್ಲಿ ಎನ್ನುವವಳ ಮಾತನಾಡಲು ಬಿಡದೆ, ಹೋಟೆಲಲ್ಲೂ ಹೀಗೆ ಕೆಲಸ ತಗೊಂಡಿದ್ಯಾ? ಎಷ್ಟು ಜನರನ್ನು ಮರಳು ಮಾಡಿದೀಯಾ? ಅದರಲ್ಲೂ ಆ ಓನರ್ ನನ್ನ ಮಗ ಅದೆಷ್ಟು ಚೆನ್ನಾಗಿ ಹಲ್ಕಿರಿಯೋದು ಮತ್ತು ತಬ್ಬೋದು, ಅದು ನನ್ನ ಡ್ಯಾಡಿ ಮುಂದೇನೆ ಎಂದವನಿಗೆ ಅವರ ಸಂಭಾಷಣೆ ಕೇಳಿಲ್ಲ. ವೈಭವ್, ನೀ ತುಂಬ ತಪ್ಪು ತಿಳ್ಕೊತಾ ಇದೀಯಾ ಎಂದಳು ಜಾರಿದ ಕಂಬನಿ ಒರೆಸಿ. ಹೌದೌದು, ತಪ್ಪೆ, ಇನ್ನೂ ಇದಕ್ಕೂ ಶ್ರೀಮಂತರ ಸವಾಸ ಇರಬೇಕಲ್ವಾ ನಿನ್ನ ಜೊತೆ? ಅಷ್ಟಿಲ್ಲದೆ ಒಂದೇ ರಾತ್ರಿಗೆ 2 ಲಕ್ಷ ಹಣ ಸಾಲ ಮಾಡಿ ವಾಚ್ ಮೆಟೀರಿಯಲ್ ತಗೊಂಡಿದ್ದ, ಅದೆಷ್ಟು ಶ್ರೀಮಂತರ ಕಾಂಟ್ಯಾಕ್ಟ್ ಇರಬೇಕು ನಿನಗೆ ಎಂದ ಕೋಪದಿಂದ. ಹೌದು, ನನಗೆ ದೊಡ್ಡ ದೊಡ್ಡ ಶ್ರೀಮಂತರ ಸಂಬಂಧ ಇದೆ. ನನ್ನ ಜೀವನ ನಡೀತಿರೋದೇ ಅನೈತಿಕ ಹಣದಿಂದ. ನಾನು ಓದಿದ್ದು ನನ್ನ ದೇಹ ಮಾರಿ ಸಂಪಾದನೆ ಮಾಡಿದಿರೋ ಹಣದಿಂದ. ನನ್ನ ಮನೆಗೆ ಟ್ರೀಟ್ಮೆಂಟ್ ಕೊಡಿಸ್ತಿರೋದು ಶ್ರೀಮಂತರ ಜೊತೆಗೆ ಮಲ್ಕಿ ತಂದ ಹಣದಿಂದ. ಸಾಕಾ, ದಿನಕ್ಕೊಂದು ಪಾರ್ಟಿ ಅಂತ ಸುತ್ತಿ ದೊಡ್ಡ ದೊಡ್ಡವರನ್ನು ಮರಳು ಮಾಡೋದೇ ನನ್ನ ಕೆಲಸ. ನನ್ನ ಕಾಂಟ್ಯಾಕ್ಟಲ್ಲಿ ಇರೋರೆಲ್ಲ ಶ್ರೀಮಂತರೇ. ಇನ್ನೂ ಶ್ರೀಮಂತ ಅಂತಾನೆ ನಿನ್ನ ಜೊತೆಗೂ ಸ್ನೇಹ ಮಾಡೋಕೆ ನೋಡಿದೆ. ನನ್ನ ನಡತೆ ಕೆಟ್ಟವಳು, ಸಾಕಾ ಎಂದ ಅಳುತ್ತಾ ಅರಚಿದವಳ ನೋಡಿ ವ್ಯಂಗ್ಯವಾಗಿ ನಕ್ಕುವ. ಅದು ಗೊತ್ತಾಯಿತು ಬಿಡು, ಅಪ್ಪ ಇಲ್ಲದೆ ಇಷ್ಟು ಬೆಳೆದು ಇಂಜಿನಿಯರಿಂಗ್ ಮಾಡುವಾಗಲೇ ತಿಳ್ಕೋಬೇಕಿತ್ತು ಎಂದವ ತನ್ನ ಕಾರ್ ತೆಗೆಯಲು, ವೈಭವ್ ಇಲ್ಲೇ ಇದೆಯಾ? ನಾನು ಕಾಲ್ ಮಾಡಿದರೂ ಯಾಕೆ ರಿಸೀವ್ ಮಾಡ್ತಿಲ್ಲ ಎನ್ನುತ್ತಾ ಬಂದರು ವಸಿಷ್ಠ. ಅವರ ಧ್ವನಿಗೆ ಕಣ್ಣು ಒರೆಸಿಕೊಂಡವಳು ತಲೆ ತಗ್ಗಿಸಿ ನಿಂತರೆ, ಇವಳು ನಿಧಿ ಕಣೋ, ನಾನು ಹೋಟೆಲಲ್ಲಿ ಕೆಲಸ ಮಾಡ್ತಿದ್ಲು, ತುಂಬ ಒಳ್ಳೆ ಹುಡುಗಿ, ಈಗ ಋಷಭ್ ಕಂಪ್ನಿಯಲ್ಲಿ ಕೆಲಸ ಕೊಟ್ಟ, ನೋಡಿದರೆ ಸಾಕು ತುಂಬ ಒಳ್ಳೆಯವಳು ಅನಿಸುತ್ತೆ, ನನ್ನ ತಂಗಿ ಹಾಗೆ ಅಂದ ಎಂದು ಅವರು ಹೇಳುವಾಗ ಅವನು ಕಾಲ್ ಸ್ಟಾರ್ಟ್ ಮಾಡಿ, ಮಾಮ್ ಕಾಲ್ ಮಾಡಿದ್ರು ಡ್ಯಾಡ್, ನಾನು ಹೋಗ್ತೀನಿ, ನೀವು ಬನ್ನಿ ಎಂದು ಅಲ್ಲಿ ನಿಲ್ಲದೆಣದ.
ಅವನು ಹಾಗೆ ಹೊರಟ. ಬಾ ಕುತ್ಕೋ ಎಂದವರು ಅವಳ ಜೊತೆ ಕಾರೇರಿ ಮನೆಗೆ ಡ್ರಾಪ್ ಮಾಡಿದಾಗ, ನಿಮ್ಮ ಋಣನ ಜೀವನದಲ್ಲೇ ಮರೆಯೋಕ್ಕಾಗಲ್ಲ ಸರ್, 2 ಲಕ್ಷ ಹಣ ಇನ್ನೊಂದು 2-3 ತಿಂಗಳಲ್ಲಿ ಕೊಡ್ತೀನಿ ಎಂದಳು ಅವರ ನೋಡದೆ. ಅದಕ್ಕೆ ಅವಸರ ಏನಿಲ್ಲ ಕಣಮ್ಮ, ನನಗೆ ದೇವರು ತುಂಬ ಕೊಟ್ಟಿದ್ದಾನೆ ಎಂದವರು ಅಲ್ಲಿಂದ ನಡೆದರು. ಮನೆಯೊಳಗೆ ಓಡಿದಳು ನಿಧಿ ತನ್ನ ಕೋಣೆಗೆ. ಅವನ ಕಾರ್ ಎಂದಿಗಿಂತಲೂ ವೇಗ ಪಡೆದಿತ್ತು. 2 ನಿಮಿಷದಲ್ಲಿ ಅವನು ಸಿಟಿ ದಾಟಿದ್ದ. ಥೂ, ಅದಕ್ಕೆ ಹೆಣ್ಣಿಂದ ದೂರ ಇದ್ದೆ ನಾನು ಎಂದವ ನಿಮಿಷ ನಿಮಿಷಕ್ಕೂ ಕೋಪ ಏರಿಸಿಕೊಂಡು ಕಾರ್ ವೇಗ ಹೆಚ್ಚು ಮಾಡುತ್ತಲೇ ಇದ್ದ. ನೋಡೋಕೆ ಪಾಪದವಳ ಥರ ಇದ್ದಾಳೆ, ಒಂದಿಷ್ಟು ಹೆಲ್ಪ್ ಮಾಡೋಣ ಅಂತ ನಾನೇ ಖುದ್ದಾಗಿ ಬೋಲ್ಟ್ ಕಂಪನಿಯವ್ರ ಜೊತೆ ಮಾತಾಡಿ ಅವರ ವಾಚ್ಗೆ ಇವಳ ಐಡಿಯಾ ಆ್ಯಡ್ ಮಾಡೋಕೆ ಡೀಲ್ ಮಾಡಿಕೊಂಡು ಬಂದಿದ್ರೆ ಇವಳು ಛೀ ಚೀಪ್ ಟ್ರಿಕ್ಸ್ ಎಂದು ಮುಖ ಸಿಂಡರಿಸಿಕೊಂಡು ಹೋಗುತ್ತಿದ್ದವನ ಕಾರ್ ನಿಂತದ್ದು ಯಾವುದೋ ಬಾರ್ ಎದುರು. ಮೊದಲ ಬಾರಿ ಬಾರ್ಗೆ ಸೇರಿದವನ ಕೋಪಕ್ಕೆ ಬಲಿಯಾಗಿದ್ದು 2, 3, 4 ಫುಲ್ ಬಾಟಲ್ ಡ್ರಿಂಕ್ಸ್. ಅಪರೂಪಕ್ಕೆ ಸ್ನೇಹಿತರ ಜೊತೆ ಕುಡಿದು ಬರುತ್ತಿದ್ದವನ ನೋಡಿಯೇ ಮಾತನಾಡುತ್ತಿರಲಿಲ್ಲ ಮೈಥಿಲಿ ಅವರು. ಇಂದು ಮೈ ಮೇಲೆ ಅರಿವಿರದಂತೆ ಕುಡಿದಿದ್ದಾನೆ. ಮುಂದೆ ಅವನಿಂದ ಆ ಪಾಪದ ಹುಡುಗಿಗೆ ನೋವಾಗದೇ ಇದ್ದರೆ ಸಾಕು. ಕುಡಿದು ಕುಡಿದು ಕೋಪ ತಣ್ಣಗೆ ಮಾಡಿಕೊಂಡವ ಮತ್ತದೇ ತಂತ್ರಜ್ಞಾನ ಬಳಸಿ ತನ್ನ ಮನೆಯ ಅಡ್ರೆಸ್ ಸ್ಪೀಡ್ ಮಾಡಿ ಹೊರಟ ಅಲ್ಲಿಂದ. ಮತ್ತೇನು ಅನಾಹುತ ಕಾದಿದೆಯೋ ಅವನಿಂದ, ಅವನ ಮಾತುಗಳಿಂದ. ಇತ್ತ ತನ್ನ ಕೋಣೆಗೆ ಬಂದಿದ್ದೆ ಮೂಲೆ ಸೇರಿ ಬಿಕ್ಕಳಿಸಿ ಅಳತೊಡಗಿದ್ಲು ನಿಧಿ. ಕಾರಣ ಕೇಳಿದ ಅಮ್ಮನಿಗೆ ತಲೆನೋವು ಎಂದಿದ್ಲು. ಎಷ್ಟು ಕೆಟ್ಟದಾಗಿ ಮಾತನಾಡಿದ ವೈಭವ್. ನನ್ನ ಬಗ್ಗೆ ತಿಳಿದಿರೋ ವೈಭವ್ ಇಂಥ ಮಾತಾಡಿದರೆ ಬೇರೆ ಎಲ್ಲ ಏನು ಮಾತಾಡಲ್ಲ. 4 ವರ್ಷ ನನ್ನ ನೋಡಿದಾನೆ, ಆದರೂ ನನ್ನ ಬಗ್ಗೆ ಎಷ್ಟು ಕೀಳಾಗಿ ಮಾತಾಡಿದ. ನಾನು ನನ್ನ ಬ್ಯೂಟಿ ತೋರಿಸಿ ಬುಟ್ಟಿಗೆ ಹಾಕೋತೀನ? ನಾನು ಶ್ರೀಮಂತರ ಜೊತೆಗೆ ಸಂಬಂಧ ಇಟ್ಕೊಂಡಿದ್ದೀನ? ಮತ್ತೆ ಏನಂದೆ, ಒಂದೇ ರಾತ್ರಿಗೆ 2 ಲಕ್ಷ ಹಣ ಸಾಲ ತಗೊಂಡಿದ್ದೀನಿ ಅಂದರೆ ಅದೆಷ್ಟರ ಮಟ್ಟಿಗೆ ಕಾಂಟ್ಯಾಕ್ಟ್ ಇಲ್ಲ ನನಗೆ. ಅಪ್ಪ ಇಲ್ಲದೆ ಇಷ್ಟು ಬೆಳೆದು ಜೊತೆಗೆ ಇಂಜಿನಿಯರಿಂಗ್ ಮಾಡ್ತಿದ್ದೀನಿ. ಅಬ್ಬಾ, ನನ್ನ ಕೈಲಿ ಆಗ್ತಿಲ್ಲ. ಅಮ್ಮನಿಗೆ ವಿಷಯ ತಿಳಿದರೆ ಅದೆಷ್ಟು ನೊಂದ್ಕೋತಾಳೋ ಎಂದು ಬಿಕ್ಕಿ ಬಿಕ್ಕಿ ಅತ್ತು ಜೀವನದಲ್ಲಿ ಮೊದಲ ಬಾರಿಗೆ ನಿಮ್ಮ ಮೇಲೆ ಕೋಪ ಬರ್ತಿದಪ್ಪ. ನಾನು ಹುಟ್ಟಿದ್ದೆ ತಪ್ಪಾಗಿದ್ದರೆ ಅಂದೇ ಕತ್ತು ಹಿಸುಕಿ ಕೊಂದು ಬಿಡಬೇಕಿತ್ತು. ಆದರೆ ಅಮ್ಮನನ್ನು ಯಾಕೆ ಬಿಟ್ಟೋದ್ರಿ? ನನಗೆ ಇಷ್ಟು ಕೆಟ್ಟದಾಗಿ ಮಾತನಾಡಿರೋ ಈ ಜನ ಅಮ್ಮನಿಗೆ ಏನೆಲ್ಲ ಹೇಳಿಲ್ಲ. ನೀವು ತಪ್ಪು ಮಾಡಿದ್ರಿ ಅಪ್ಪ, I hate you ಎಂದು ಜೋರಾಗಿ ಅತ್ತಳು. ಏನೋ ಸದ್ದಾದ ಹೊತ್ತಿಗೆ ಕಣ್ಣೊರೆಸಿಕೊಂಡು ತನ್ನ ಅಳುವ ನಿಲ್ಲಿಸಿ ಆಚೆ ಬಂದು ನೋಡಿದವಳಿಗೆ ಆಘಾತವೇ ಆಗಿತ್ತು. ಮಗಳು ತಲೆನೋವು ಅಂದಿದ್ದಕ್ಕೆ ಕೈಯಲ್ಲಿ ಆಗದೇ ಇದ್ದರೂ ಕಷ್ಟದ ಎದ್ದು ಕಷಾಯ ಮಾಡಿ ತಂದಿದ್ರು. ಅವರ ಕಿವಿಗೆ ಅವಳ ಅಳುತ್ತಾ ಆಡಿದ ಮಾತು ಕೇಳಿಸಿದ್ದೆ ಸುಮನ ಅವರ ಎದೆ ಒಡೆದಿತ್ತು. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ. ಧನ್ಯವಾದಗಳು.